ಏನ್ರಿ, ಎಲ್ಲಿಗಾದ್ರೂ ಹೊರಗಡೆ ಹೋಗೋಣ್ರಾ? ಕ್ರಿಸ್ಮಸ್ಸಿಗೂ ಎಲ್ಲಿಗೂ ಹೋಗೋಕ್ಕಾಗಲಿಲ್ಲ. ಈಗ ನೆಕ್ಸ್ಟ್ ಜನವರಿ ಬಂತು, ನ್ಯೂ ಇಯರ್ ಬರ್ತಿದೆ, ಹಾಗೆ ಸಂಕ್ರಮಣ ಬರ್ತಾ ಇದೆ. ಎಲ್ಲಿಗಾದ್ರೂ ಪ್ಲಾನ್ ಮಾಡೋಣ ರೀ, ಊರಿಗೆ ಹೋಗೋಣ. ಹೌದು ಅಪ್ಪ, ಎಲ್ಲಿಗಾದ್ರೂ ಕರ್ಕೊಂಡು ಹೋಗಿ. ನನಗೂ ಬೇಜಾರಾಗ್ತಿದೆ ಮನೇಲೆ ಕೂತು ಕೂತು.
ಹ್ಞೂ, ನಾನು ಅದನ್ನೇ ಕೇಳಬೇಕು ಕೇಳಬೇಕು ಅನ್ಕೊಂಡೆ. ಸರಿ ಹೋಗೋಣ, ಎಲ್ಲಿಗಂದು ಯಾವ ಊರಂತ ಹೇಳಿ ಕರ್ಕೊಂಡು ಹೋಗ್ತೀನಿ.
ಬೀಚ್ ಇರೋ ಕಡೆ ಹೋಗೋಣ ಅಪ್ಪ. ಹ್ಞೂ ರೀ, ಬೀಚ್ ಇರೋ ಹತ್ರ ಆದ್ರೆ ಹಂಗೆ ಸಮುದ್ರದಲ್ಲಿ ಆಟ ಆಡ್ಬೋದು, ಹಾಗೆ ಅಲ್ಲಿ ಚೆನ್ನಾಗಿರೋ ಚೆನ್ನಾಗಿರೋ ಪ್ಲೇಸಸ್ ಇರುತ್ತೆ, ನೋಡ್ಕೊಂಡ್ ಬರ್ಬೋದು.
ಏ, ಇವಾಗ ಚಳಿಗಾಲ, ಸ ನೀರಲ್ಲೆಲ್ಲ ಆಟ ಆಡಿದ್ರೆ ಶೀತ ಆಗುತ್ತೆ ಅವನಿಗೆ. ನೋಡು, ಬೇರೆ ಕಡೆ ಯಾವುದಾದ್ರೂ ಪ್ಲ್ಯಾನ್ ಮಾಡು.
ಏನಿಲ್ಲ ತಗೊಳ್ರಿ, ಅವನಿಗೇನು ಜಾಸ್ತಿ ಆಡೋಕೇನು ಬಿಡಂಗಿಲ್ಲ, ಸ್ವಲ್ಪ ಆಟ ಆಡ್ಬಿಟ್ಟು ಹಂಗೆ ಬಂದ್ರೆ ಆಯ್ತು.
ಸರಿ ನೋಡಪ್ಪ, ಹಾಗಿದ್ರೆ ಹೆಂಗೆ ಮಾಡ್ತಿರೋ. ಸರಿ, ಹಾಗಿದ್ರೆ ಮುರುಡೇಶ್ವರಗೆ ಹೋಗೋಣ್ರಿ. ಮುರುಡೇಶ್ವರ ಮತ್ತು ಗೋಕರ್ಣ, ಅಲ್ಲೆಲ್ಲ ಬೀಚ್ ಇದೆ, ಹಾಗೆ ದೇವಸ್ಥಾನ ಇದೆ, ದೇವಸ್ಥಾನಕ್ಕೆ ಹೋಗಿ ಬರ್ಬೋದು. ಹಾಗೆ ಅಲ್ಲಿ ಆ ಸುತ್ತಮುತ್ತ ಪ್ಲೇಸಸ್ ಚೆನ್ನಾಗಿದೆ, ನೋಡ್ಕೊಂಬರೋಣ ಹಾಗೆ.
ಸರಿ ಕಣ್ರಿ, ಹಾಗಿದ್ರೆ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೋತೀನಿ. ನಿಮ್ಮದು ಡ್ರೆಸ್ಸಸ್ಸು, ಅವನದು ಬಟ್ಟೆ, ನನ್ನ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋತೀನಿ. ರೀ, ನಾವು ಮೂರೇ ಜನ ಹೋಗೋದಕ್ಕಿನ್ನ ಯಾಕೆ ಎಲ್ರನ್ನೂ ಕರ್ಕೊಂಡು ಹೋಗ್ಬಾರ್ದು? ಒಂದು ಫ್ಯಾಮಿಲಿ ಟ್ರಿಪ್ ಥರ ಆಗುತ್ತೆ, ಹಾಗೆ ಎಲ್ಲರ ಜೊತೆಗೂ ಹೋದಾಗೂ ಆಗುತ್ತೆ, ಎಲ್ಲರೂ ನೋಡ್ತಾರೆ ಪಾಪ ಅಲ್ವಾ?
ಹಾಂ, ಒಳ್ಳೆ ಐಡಿಯಾ, ಹಾಗೆ ಮಾಡೋಣ. ಎಲ್ರಿಗೂ ಹೇಳು ಆಯಿತಾ. ಇವತ್ತು ಸ್ಯಾಟರ್ ಇವತ್ತು ಫ್ರೈಡೇ ನೈಟ್ ಬಿಟ್ಬಿಡೋಣ ಎಲ್ಲರೂ, ಆಯಿತಾ? ಫ್ರೈಡೇ ನೈಟ್ ಬಿಟ್ಟರೆ ಮತ್ತು ಸ್ಯಾಟರ್ಡೆ ಒಂದಿನ ಸಿಗುತ್ತೆ, ಮತ್ತು ಸಂಡೇ ಒಂದಿನ ಸಿಗುತ್ತೆ. ಸಂಡೇ ನೈಟ್ ಬಂದುಬಿಟ್ರೆ ಮಂಡೇ ನಾವು ಕೆಲ್ಸಕ್ಕೆ ಹೋಗೋಕ್ಕೆ ಕರೆಕ್ಟ್ ಆಗುತ್ತೆ, ಹಾಗೆ ಅವ್ರಿಗೆ ಸ್ಕೂಲಿಗೆ ಹೋಗೋಕ್ಕೂ ಕರೆಕ್ಟ್ ಆಗಿಬಿಡುತ್ತೆ ಅಲ್ವಾ?
ಹ್ಞೂ ರೀ, ಸರಿ ಆಯಿತು, ಎಲ್ರಿಗೂ ಫೋನ್ ಮಾಡಿಬಿಡ್ತೀನಿ ಈಗಲೇ. ಇವತ್ತು ನೈಟ್ ಆದರೆ ಇವತ್ತೇ ನೈಟ್ ಬಿಡೋಣ, ಇಲ್ಲ ಅಂತ ಅಂದರೆ ಮಾರ್ನಿಂಗ್ ಬಿಟ್ಟರೆ ಆಯಿತು. ಹೇಳ್ತೀನಿ ಎಲ್ಲರಿಗೂ ಫೋನ್ ಮಾಡಿ.
ಸರಿ, ಹಾಗಿದ್ರೆ ನಾನು ಆಫೀಸಿಗೆ ಹೋಗಿ ಬರ್ತೀನಿ, ಬಾಯ್.
ಯಾರೂ ರಿಸೀವೇ ಮಾಡ್ತಾ ಇಲ್ಲ, ಏನು ಕೆಲಸ ಕೆಲಸ ಮಾಡ್ಕೋತಾ ಇದ್ದಾರಾ ಏನೋ. ಹಲೋ, ಹಾಂ ಅಕ್ಕ, ತಿಂಡಿ ಆಯಿತಾ? ಹ್ಞೂ ಆಯಿತು ನಂದು, ನಿಂದಾಯ್ತಾ? ಹ್ಞೂ, ಏನು ಮಾಡ್ತಾ ಇದ್ದೀರಿ? ಓ ಏನಿಲ್ಲ, ನಾನು ಹಂಗೆ ಸುಮ್ಮನೆ ಕುತ್ಕೊಂಡಿದ್ನಾ. ಅದೇ ನಾವು ನಮ್ಮ ಯಜಮಾನ್ರು ಟ್ರಿಪ್ಪಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಾ. ನಾವು ಮೂರು ಜನ ಏನು ಹೋಗೋದು, ಎಲ್ಲರನ್ನೂ ಕರ್ಕೊಂಡು ಹೋಗೋಣ ಅಂತ ಹೇಳಿ ಹೇಳಿ ಮಾತಾಡ್ಕೊಂಡ್ವಿ. ಅದಕ್ಕೆ ನೀನು ಫೋನ್ ಮಾಡಿದೆ, ಟ್ರಿಪ್ಪಿಗೆ ಹೋಗಿ ಬರೋಣ ಬಾ ಅಂತ ಕರೆಯೋಕ್ಕೋಸ್ಕರ ಫೋನ್ ಮಾಡಿದ್ದೇನೆ. ಹೆಂಗೆ ನೀನು ಬರ್ತೀಯಾ? ಹಾಂ ಹೌದಾ, ಟ್ರಿಪ್ಪಿಗೆ ಹೋಗ್ತಾ ಇದ್ದೀರಾ? ಯಾವ್ಯಾವ ಪ್ಲೇಸು? ಏ ಅದೇ ಕಣಕ್ಕ, ಅವನು ಪುಟ್ಟ ಬೀಚಿಗೆ ಹೋಗೋಣ ಅಂತ ಅಂತಂದ. ಈಗ ಬೀಚು ಇರೋದು ಅಂತಂದರೆ ಮಂಗಳೂರು ಸೈಡೆ, ಇನ್ನೇನು ಗೋಕರ್ಣ ಮತ್ತು ಮುರುಡೇಶ್ವರ, ಮಂಗಳೂರು ಬೀಚ್ ಇವು ನೋಡ್ಕೊಂಬರೋದು. ಹಾಗೆ ಅಲ್ಲಿ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಹಂಗೆ ಬರ್ತಾ ಯಾವುದಾದ್ರೂ ಪ್ಲೇಸ್ ಚೆನ್ನಾಗಿತ್ತು ಅಂತಂದರೆ ನೋಡ್ಕೊಂಬರೋದು. ಒಂದು ಎರಡು ದಿನ ಆಗುತ್ತೆ. ಇವತ್ತು ಶುಕ್ರವಾರ, ಇವತ್ತು ನೈಟ್ ಬಿಟ್ವಿ ಅಂದರೆ ಶನಿವಾರ ಭಾನುವಾರ ನೋಡ್ಕೊಂಡು ಭಾನುವಾರ ಸಂಜೆ ನಾವು ಇಲ್ಲಿರೋ ಥರ ಪ್ಲ್ಯಾನ್ ಮಾಡೋಣ.
ಮಾಡಿದ್ದೀವಿ. ಹ್ಮ್ ಹೌದಾ? ಹಾಗಿದ್ರೆ ಚೆನ್ನಾಗಾಯ್ತಮ್ಮ. ಹಾಗಿದ್ರೆ ಹೇಳ್ತೀನಿ ತಡೆ ನಿಮ್ಮ ಮಾವಂಗೆ ಹೇಳಿ ನೀ ಫೋನ್ ಮಾಡ್ತೀನಿ. ಹಾಗೆ ಅವ್ರ ಮಕ್ಕಳು ಬರ್ತಾರಾ ಇಲ್ಲ ಅಂತ ಕೇಳ್ತೀನಿ. ಅವ್ರು ಬಂದ್ರೆ ಚೆನ್ನಾಗಿ ಎಲ್ರು ಹೋಗಿ ಬರ್ಬೋದು. ಇನ್ನು ನೋಡೋಣ ತಡಿ, ಕೇಳ್ತೀನಿ ಯಾರು ಯಾರ್ಯಾರು ಬರ್ತಾರೆ ಯಾರ್ಯಾರಿಲ್ಲ ಅಂತ. ಮತ್ತೆ ಅಮ್ಮಂಗೆ ಫೋನ್ ಮಾಡಿದ್ಯಾ? ಅವ್ರ ಅಮ್ಮ ಮತ್ತೆ ಅಣ್ಣ ಅತ್ತಿಗೆ ಎಲ್ಲರೂ ಬರ್ತಾರ ಕೇಳಿ ನೋಡು ಅವ್ರಿಗೂ. ಹ್ಞೂ, ಈಗ ಮಾಡ್ತೀನಿ ಅಕ್ಕ, ಫಸ್ಟ್ ನಿನಗೆ ಮಾಡಿದ್ದೀನಿ. ಮಾಡಿ ಅವ್ರಿಗೆಲ್ಲ ಫೋನ್ ಮಾಡಿ ಯಾರ್ಯಾರು ಬರ್ತಾರೆ ಅಂತ ತಿಳ್ಕೊತೀನಿ ಆಯ್ತಾ? ನೀನು ಬೇಗ ಬೇಗ ಮಾವಂಗೆ ಕೇಳಿ ರೆಡಿ ಆಗು. ಹ್ಞೂ ಸರಿನಮ್ಮ, ಆಯ್ತು. ಹಲೋ ಅಮ್ಮ, ಹಲೋ ಅಣ್ಣ.
ಹಾಂ, ಸರಿ ನಮ್ಮ, ಬರ್ತೀನಿ.
ಅಯ್ಯಯ್ಯಯ್ಯಯ್ಯ, ಏನು ಕತಿ ಕತಿ ಮಾಡ್ತೀಯವ್ವ ನೀನು? ಹಾಂ, ಸುಮ್ಮನೆ ಬೆಚ್ಚಗೆ ಮನೇಲೆ ಕುತ್ಕೊನ ಬಿಟ್ಟು ಇಂಥ ಚಳಿಗೆ ನಿನಗೆ ಟ್ರಿಪ್ಪಿಗೆ ಹೋಗೋಕ್ಕಾಗೈತೇನೆ ನಿಂಗೆ?
ಏ ಬಾರಮ್ಮ, ಯಾವಾಗ ನೋಡಿದ್ರೆ ಏನಾದ್ರೂ ಒಂದು ಕತೆ ಹೇಳ್ತೀನಿ ನೀನು. ಹಾ, ಹೋಗೋ ಹೊತ್ನ್ಯಾಗ ಹೋಗಂಗಿಲ್ಲ. ನಾವೇನ್ ಸುಮ್ ಸುಮ್ಮನೆ ಹೋಗ್ತಿದ್ದೀವ ಏನು? ಇದು ಹಬ್ಬಗಳಿದಾವೆ, ಅದಕ್ಕೆ ಮತ್ತೆ ರಜೆಗಳಿದಾವಲ್ಲ, ಮಕ್ಳಿಗೂ ಪಾಪ ಕು- ಮನೆ ಕುಂತು ಬೇಜಾರಾಗಿರುತ್ತೆ. ಎಲ್ಲಿಗಾದ್ರೂ ಕರ್ಕೊಂಡು ಹೋಗ್ಬೇಕು. ವರ್ಷಕ್ಕೆ ಒಂದ್ಸತಿ ಹೋಗಿಲ್ಲ ಅಂದ್ರೆ ಹೆಂಗಮ್ಮ?
ಇಲ್ಲವ, ನಾನಂತೂ ಬರಂಗಿಲ್ಲ ಇಂಥ ಚಳ್ಯಾಗ. ಹೊರಗೆ ಹೋದನ್ ಕಾಲು ಇಡಕ್ಕಾಗ ಹೊಲ್ದಲ್ಲಿ ನಿನಗೆ ಅಲ್ಲಿ ಬೀಚ್ ಹತ್ರ ಹೋಗ್ಬಿಟ್ಟು. ಯಪ್ಪ ಯಪ್ಪ, ಇಲ್ಲಪ್ಪ, ನಾನಂತೂ ಬರಂಗಿಲ್ಲ ಬಿಡು.
ನೀನ್ ಬಂದಿಲ್ಲ ಅಂದ್ರೆ ಎಳ್ಕೊಂಡು ಹೋಗೋದ ನಾನು ಅಷ್ಟೇ. ರೆಡಿಯಾಗ, ಒಂದ್ ಎರಡು ಸೀರೆ ಇಟ್ಕ ಸಾಕು. ರೆಡಿಯಾಗಿ ಬೇಗ ಬೇಗ.
ಬೇ ಬ್ಯಾಡ ಅಂದ್ರೆ ಕೇಳಂಗಿಲ್ಲವ ಈ ಹುಡುಗಿ ಅಂತರಕ್ಕೂ ಹೊತ್ಲೆ ಹೋಗತೈ.
ಹಾಯ್, ನಮಸ್ತೆ ಎಲ್ರಿಗೂ. ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಫ್ಯಾಮಿಲಿ ಫುಲ್ ಹೋಗೋಣ ಅಂತ, ಹೀಗೆ ಬೀಚ್ ಕಡೆ ಹೋಗಿ ಎಲ್ಲ ನೋಡ್ಕೊಂಬರ್ಬೇಕು ಅಂತ. ಹಾಗೆ ನಮ್ಮದು ಈ ಕತೆ ಮುಂದುವರಿಯುತ್ತೆ. ಪ್ಲೀಸ್ ಎಲ್ಲರೂ ವಾಚ್ ಮಾಡಿ, ಆ, ಕತೆ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಪ್ಲೀಸ್ ಸಪೋರ್ಟ್ ಮಾಡಿ.